ಬಲಶಾಲಿ ಮಿಸೈಲ್ಗಳನ್ನು ತಯಾರಿಸಿ ಸಂಗ್ರಹ ಮಾಡಿಕೊಂಡಿರೋ ಇರಾನ್ ಪರಮಾಣು ಬಲವನ್ನ ಸೇರಿಸಿಕೊಳ್ಳೋಕೆ ಸತತ ಯತ್ನ ನಡೆಸ್ತಾ ಇದೆ. ಆದರೆ ಇರಾನ್ನ ನ್ಯೂಕ್ಲಿಯರ್ ಪ್ರಯಾಣದಲ್ಲಿ ಕೈ ಹಿಡಿದು ನಡೆಸಿದ್ದೇ ಅಮೆರಿಕ. ಸಾವಿರದ ಒಂಬೈನೂರ ಐವತ್ತೇಳರಲ್ಲೇ ಶುರುವಾಗಿದ್ದ ಅಮೆರಿಕ ಸಹಾಯ ಸಹಕಾರ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ನಂತರ ಮಂಕಾಯಿತು. ಪರಮಾಣು ಅಭಿವೃದ್ಧಿಗೆ ಸಂಬಂಧಿಸಿದ ಎಲ್ಲ ಒಪ್ಪಂದ ಸಂಬಂಧಗಳನ್ನ ಅಮೆರಿಕ ಮುರಿದುಕೊಳ್ತು. ಅಷ್ಟರಲ್ಲಾಗ್ಲೇ ಇರಾನ್ಗೆ ನ್ಯೂಕ್ಲಿಯರ್ ಪವರ್ನ ಗತ್ತು ಗೊತ್ತಾಗಿತ್ತು. ಗುಟ್ಟಾಗಿಯೇ ಪರಮಾಣು ಅಸ್ತ್ರ ತಯಾರಿಸೋಕೆ ಸಂಶೋಧನೆ ಮುಂದುವರಿಸಿತ್ತು. ಆ ಗೋಪ್ಯ ನೆಲೆಗಳನ್ನ ಈಗ ಅಮೆರಿಕ ದೊಡ್ಡ ಬಾಂಬ್ಗಳ ಮೂಲಕ ಉಡಾಯಿಸಿದೆ. ಈ ಕಾರ್ಯಾಚರಣೆಯಲ್ಲಿ ಬಳಸಿರೋ ಬಾಂಬ್ ಈಗ ಜಗತ್ತಿನಾದ್ಯಂತ ಸದ್ದು ಮಾಡ್ತಾ ಇದೆ. ನೆಲದ ಆಳದಲ್ಲಿ ನ್ಯೂಕ್ಲಿಯರ್ ಸೈಟ್ ನಾಶಪಡಿಸಿದ್ದು G B U fifty seven ಬಾಂಬ್ಗಳು. ಇರಾನ್ ಇಡೀ ಜಗತ್ತಿನ ಕಣ್ತಪ್ಪಿಸಿ ನೆಲದ ಅಡಿಯಲ್ಲಿ ಪರಮಾಣು ಅಸ್ತ್ರಗಳನ್ನು ಅಭಿವೃದ್ಧಿಪಡಿಸೋಕೆ ಸಂಶೋಧನೆಗಳನ್ನ ನಡೆಸ್ತಾ ಇದೆ. ಅದನ್ನು ತಪ್ಪಿಸಲೇಬೇಕು ಅನ್ನೋ ಉದ್ದೇಶದಿಂದ ಇಸ್ರೇಲ್ ಮತ್ತು ಅಮೆರಿಕ ಜೊತೆಯಾಗಿ ಇರಾನ್ನೊಳಗೆ ಮೂರು ಕಡೆ ನಿರ್ದಿಷ್ಟ ದಾಳಿಗಳನ್ನ ನಡೆಸಿವೆ. ಫೋರ್ಡೋ, ನಟಾನ್ಸ್ ಮತ್ತು ಇಸ್ಫಹಾನ್ ಮೂರು ಸ್ಥಳಗಳ ಅಣುಸ್ಥಾವರಗಳ ಮೇಲೆ ಅಮೆರಿಕದ ಬಿ ಟು ಸ್ಟೆಲ್ತ್ ಬಾಂಬರ್ ಜೆಟ್ಗಳು ಬಾಂಬ್ಗಳನ್ನು ಸುರಿದು ಹೋಗಿವೆ. ಆದರೆ ಈ ಕಾರ್ಯಾಚರಣೆ ಅಷ್ಟು ಸುಲಭದ್ದಾಗಿರಲಿಲ್ಲ. ಯಾಕಂದ್ರೆ ನೆಲದಿಂದ ಹಲವು ಅಡಿಗಳಷ್ಟು ಆಳದಲ್ಲಿ ಅಣುಸ್ಥಾವರಗಳನ್ನ ಭದ್ರಕೋಟೆಯಂತೆ ಇರಾನ್ ನಿರ್ಮಿಸಿಕೊಂಡಿತ್ತು. ಅವುಗಳನ್ನ ಉಡಾಯಿಸೋಕೆ ಅಮೆರಿಕದ G B U fifty seven ಬಾಂಬರ್ಗಳಿಂದ ಮಾತ್ರವೇ ಸಾಧ್ಯವಿತ್ತು. G B U fifty seven bunker buster ಬಾಂಬ್ಗಳನ್ನು massive ordnance ಪೆನೆಟ್ರೇಟರ್ ಅಂತ ಕರೆಯಲಾಗುತ್ತೆ. ಇದು ಅಮೆರಿಕದ ಬತ್ತಳಿಕೆಯಲ್ಲಿರುವ ಅತ್ಯಂತ ಶಕ್ತಿಶಾಲಿ ಅಣ್ವಸ್ತ್ರ ರಹಿತ ಬಾಂಬ್ ಆಗಿದೆ. ಇದರ ತೂಕ ಮೂವತ್ತು ಸಾವಿರ ಪೌಂಡ್ಗಳು, ಅಂದರೆ ಸುಮಾರು ಹದಿಮೂರು ಸಾವಿರದ ಆರುನೂರು ಕೆ ಜಿಯಷ್ಟು. ಭೂಮಿಯ ಆಳದಲ್ಲಿ ನಿರ್ಮಿಸಲಾಗಿರುವ ಭೂಗತ ಪರಮಾಣು ಸ್ಥಾವರಗಳನ್ನ ನಾಶಪಡಿಸೋಕೆ G B U fifty seven ಬಾಂಬ್ಗಳಿಂದ ಮಾತ್ರ ಸಾಧ್ಯ. ಮೊದಲಿಗೆ ಇದು ಕಠಿಣವಾದ ಭೂಗತ ಬಂಕರ್ಗಳನ್ನು ಭೇದಿಸಿ ಒಳಗೆ ನುಗ್ಗಿ ನಂತರ ಸ್ಫೋಟಗೊಳ್ಳುತ್ತೆ. ಇರಾನ್ನ ಫೋರ್ಡೋ ಪರಮಾಣು ಸಮೃದ್ಧೀಕರಣ ಕೇಂದ್ರವನ್ನ ಸುಮಾರು ಎಂಬತ್ತರಿಂದ ತೊಂಬತ್ತು ಮೀಟರ್ ಆಳದಲ್ಲಿ ನಿರ್ಮಿಸಲಾಗಿದೆ. ಸಾಮಾನ್ಯ ಮಿಸೈಲ್ ದಾಳಿಗಳಿಂದ ಈ ಕೇಂದ್ರವನ್ನ ಅಲುಗಾಡಿಸೋಕೆ ಸಾಧ್ಯವೇ ಇಲ್ಲ. ಹಾಗಾಗಿಯೇ ಆ ಸ್ಥಳವನ್ನ ಛಿದ್ರ ಮಾಡೋಕೆ America G B U fifty seven bunker buster ಬಾಂಬ್ಗಳನ್ನ ಹಾಕಿದೆ. ಬಿ ಟು ಸ್ಪಿರಿಟ್ ಬಾಂಬರ್ಗಳ ಪ್ರಮುಖ ಪಾತ್ರ. ಇದು ಜಗತ್ತಿನ ದುಬಾರಿ ಯುದ್ಧ ವಿಮಾನ.
ಈ ಕಾರ್ಯಾಚರಣೆಯಲ್ಲಿ ಬಿ ಟು ಸ್ಪಿರಿಟ್ ಬಹು ಮುಖ್ಯವಾದ ಪಾತ್ರವನ್ನು ನಿರ್ವಹಣೆ ಮಾಡಿದೆ. ಇದೊಂದು ಸ್ಟೆಲ್ತ್ ಬಾಂಬರ್ ಜೆಟ್ ಆಗಿದ್ದು, ಇದು ಸಾಂಪ್ರದಾಯಿಕ ಮತ್ತು ಪರಮಾಣು ಎರಡೂ ಬಗೆಯ ಶಸ್ತ್ರಾಸ್ತ್ರಗಳನ್ನು ಹೊತ್ತೊಯ್ಯುವ ಸಾಮರ್ಥ್ಯ ಹೊಂದಿದೆ. ಇದರ ಪ್ರಮುಖ ಶಕ್ತಿ ಅಂದರೆ ಸ್ಟೆಲ್ತ್ ತಂತ್ರಜ್ಞಾನ. ಅಂದರೆ ಈ ಬಾಂಬರ್ ವಿಮಾನವನ್ನು ಪತ್ತೆ ಹಚ್ಚೋದು ಅಸಾಧ್ಯದ ಮಾತು. ಇದು ಅತ್ಯಾಧುನಿಕ ಲೋ ಅಬ್ಸರ್ವರ್ ತಂತ್ರಜ್ಞಾನವನ್ನು ಹೊಂದಿದೆ. ಇದು ಶತ್ರುಗಳ ಅತ್ಯುತ್ತಮ ವಾಯು ರಕ್ಷಣಾ ವ್ಯವಸ್ಥೆಗಳನ್ನು ಭೇದಿಸಿ ರೆಡಾರ್ನ ಹದ್ದಿನ ಕಣ್ಣಿಗೆ ಸಿಗದಂತೆ ಒಳನುಗ್ಗೋಕೆ ಸಹಾಯ ಮಾಡುತ್ತೆ. ಇದು ಶತ್ರು ದೇಶದ ಗಡಿಯೊಳಗೆ ವೇಗವಾಗಿ ಹಾರಾಟ ಮಾಡ್ತಿರುವಾಗ ಇದನ್ನು ಪತ್ತೆ ಮಾಡೋಕೆ ಆಗದಂತೆ ಈ ಬಾಂಬರ್ ಮೇಲೆ ವಿಶೇಷವಾದ ಕೋಟಿಂಗ್ ಮಾಡಲಾಗಿದೆ. ಇದರಿಂದ ಹೊಮ್ಮುವ ಇನ್ಫ್ರಾರೆಡ್ ಶಬ್ದ, ವಿದ್ಯುತ್ಕಾಂತೀಯ ಅಲೆಗಳನ್ನು ಕಡಿಮೆ ಮಾಡೋ ಮೂಲಕ ಈ ಸಾಮರ್ಥ್ಯವನ್ನು ಸಾಧಿಸಲಾಗಿದೆ. ಟ್ರಾಫಿಕ್ ಅಥವಾ ಹೈವೇಗಳಲ್ಲಿ ಎಲೆಕ್ಟ್ರಿಕ್ ಸ್ಕೂಟರ್ ಅಥವಾ ಕಾರು ನಿಮ್ಮ ಪಕ್ಕದಲ್ಲೇ ವೇಗವಾಗಿ ಹಾದು ಹೋದ್ರೂ ಗೊತ್ತಾಗೋದೇ ಇಲ್ವಲ್ಲ, ಅದೇ ರೀತಿಯಲ್ಲೇ ಈ ಬಾಂಬರ್ಗಳು ಕೂಡ ಹೆಚ್ಚು ಸದ್ದು ಮಾಡದೆ ನುಗ್ಗಿ ಹೋಗ್ತವೆ. ಈ ವಿಮಾನಗಳು ತನ್ನ ನೆಲೆಯಿಂದ ಬಹಳ ದೂರದವರೆಗೂ ಹಾರಾಟ ನಡೆಸೋ ಸಾಮರ್ಥ್ಯ ಹೊಂದಿವೆ. ಒಂದು ಸಲ ಇಂಧನ ಭರ್ತಿ ಮಾಡಿಕೊಂಡ್ರೆ ಒಂಬತ್ತು ಸಾವಿರದ ಆರುನೂರು ಕಿಲೋಮೀಟರ್ ದೂರದವರೆಗೂ ನಿರಂತರವಾಗಿ ಹಾರಾಟ ನಡೆಸುತ್ತೆ. ಇದರಿಂದಾಗಿ ಬಹಳ ದೂರದ ಗುರಿಗಳನ್ನು ತಲುಪಿ ವಾಪಸ್ ಬರೋಕೆ ಇದು ಸಹಕಾರಿಯಾಗಿದೆ. ಹಾಗೆ G B U fifty seven M O P ಬಾಂಬ್ಗಳು ಸಾವಿರಾರು ಕೆಜಿ ತೂಕ ಇರೋದ್ರಿಂದ ಅಂಥ ಬಾಂಬ್ಗಳನ್ನು ಹೊತ್ತು ಹೋಗೋ ಸಾಮರ್ಥ್ಯ ಕೂಡ ಇವುಗಳಿಗೇ ಇರೋದು. ಒಂದು ಬಾರಿಗೆ ಬಿ ಟು ವಿಮಾನವು ಎರಡು G B U fifty seven ಬಾಂಬ್ಗಳನ್ನು ಹೊತ್ಕೊಂಡು ಎಲ್ಲ ರಡಾರ್ಗಳ ಕಣ್ಣು ತಪ್ಪಿಸಿಕೊಂಡು ಗುರಿಯ ಮೇಲೆ ದಾಳಿ ಮಾಡ್ತವೆ. ಇದರಲ್ಲಿ ಅತ್ಯಂತ ರಹಸ್ಯವಾದ ಲೇಸರ್ ಮತ್ತು ರಡಾರ್ ಎಚ್ಚರಿಕೆ ರಿಸೀವರ್ಗಳಿವೆ. ಇವು ಯಾವುದೇ ಸಿಗ್ನಲ್ ಹೊರಸೂಸದೆ ವಿಮಾನಕ್ಕೆ ತ್ರೀ ಸಿಕ್ಸ್ಟಿ ಡಿಗ್ರಿ ಸಂಪೂರ್ಣ ನೋಟವನ್ನ ಕೊಡುತ್ತೆ. ತನ್ನ ಸುತ್ತಮುತ್ತ ಯಾರಿದ್ದಾರೆ, ಯಾವುದೇ ಮಿಸೈಲ್ ಬರ್ತಿದ್ಯಾ, ಗುರಿ ಎಷ್ಟು ದೂರದಲ್ಲಿದೆ, ರಡಾರ್ ಇದೆಯಾ ಅನ್ನೋದೆಲ್ಲವೂ ಗೊತ್ತಾಗುತ್ತೆ. ಹಾಗೆ ಹಾರಾಟದ ಮಧ್ಯೆಯೇ ಸ್ಯಾಟಲೈಟ್ಗಳಿಂದ ಗುರಿಗಳ ಬಗ್ಗೆ ಹೊಸ ಮಾಹಿತಿಯನ್ನ ಪಡೆದು ಕಾರ್ಯಾಚರಣೆಯಲ್ಲೇ ಬದಲಾವಣೆಗಳನ್ನ ಕೂಡ ಮಾಡಿಕೊಳ್ಳುತ್ತೆ. ಬಿ ಟು ಬಾಂಬರ್ಗಳು ಇರಾನ್ನಿಂದ ಸುಮಾರು ಆರು ಸಾವಿರ ಮೈಲಿ ದೂರದಲ್ಲಿರೋ ಗುವಾಮನ್ ಆಂಡರ್ಸನ್ ವಾಯುನೆಲೆಯಿಂದ ಹಾರಾಟ ನಡೆಸಿದ್ವು. ಇವುಗಳು ಒಟ್ಟು ಆರು G B U fifty seven ಬಾಂಬರ್ಗಳನ್ನು ಎಸೆದಿರೋದಾಗಿ ವರದಿಯಾಗಿದೆ. ಏಪ್ರಿಲ್ನಲ್ಲೇ ಹಾರಾಟ ಶುರು ಮಾಡಿದ B two B two bomber ದಾಳಿಗಳ ಜೊತೆಗೆ ಅಮೆರಿಕದ ವಾಯುಪಡೆಯಿಂದ ಸುಮಾರು ಮೂವತ್ತು ಟೊಮಾಹಾಕ್ ಕ್ರೂಸ್ ಕ್ಷಿಪಣಿಗಳನ್ನು ಗುರಿಯತ್ತ ಹಾರಿಬಿಡಲಾಗಿತ್ತು. ಹದಿನೆಂಟು ಪಾಯಿಂಟ್ ಮೂರು ಅಡಿಗಳಷ್ಟು ಉದ್ದದ ಮೂರು ಸಾವಿರದ ಇನ್ನೂರು ಪೌಂಡ್ಗಳಷ್ಟು ತೂಕದ ಈ ಕ್ಷಿಪಣಿಗಳು ಸುಮಾರು ಸಾವಿರದ ಐನೂರ ಐವತ್ತರಿಂದ ಎರಡು ಸಾವಿರದ ಐನೂರು ಕಿಲೋಮೀಟರ್ ದೂರದ ನೆಲದ ಮೇಲಿನ ಟಾರ್ಗೆಟ್ಗಳನ್ನು ತಲುಪುತ್ತೆ. ಈ ಎರಡನ್ನ ಬಳಸಿಕೊಂಡು ಅಮೆರಿಕ ದೊಡ್ಡ ಆಪರೇಷನ್ ಮಾಡಿ ಮುಗಿಸಿದೆ. ಇದರಿಂದಾಗಿ ಕೆರಳಿರೋ ಇರಾನ್ ಅಮೆರಿಕ ಮತ್ತು ಇಸ್ರೇಲ್ ಎರಡೂ ರಾಷ್ಟ್ರಗಳ ಮೇಲೆ ಕಿಡಿಕಾರ್ತಾ ಇದೆ. ಈಗಿನ ದಾಳಿಯ ಮೂಲಕ ಅಮೆರಿಕ ನೇರವಾಗಿ ಇರಾನ್ನ ಜೊತೆಗೆ ಸಂಘರ್ಷಕ್ಕೆ ಎಂಟ್ರಿ ಕೊಟ್ಟಂತಾಗಿದೆ.
ಈವರೆಗೂ ಒಟ್ಟು ಇಪ್ಪತ್ತೊಂದು ಬಿ ಟು ಸ್ಪಿರಿಟ್ ಬಾಂಬರ್ಗಳನ್ನು ತಯಾರಿಸಲಾಗಿದ್ದು, ಇಪ್ಪತ್ತು ಫ್ಲೈಟ್ಗಳು ಕಾರ್ಯಾಚರಣೆಯಲ್ಲಿವೆ. ಇದರ ಒಂದು ವಿಮಾನಕ್ಕೆ ಎರಡು ಬಿಲಿಯನ್ ಡಾಲರ್ ವೆಚ್ಚ ಆಗುತ್ತೆ. ಅಂದರೆ ಈಗಿನ ಲೆಕ್ಕಾಚಾರದಲ್ಲಿ ಸುಮಾರು ಹದಿನಾರು ಸಾವಿರದ ಆರುನೂರು ಕೋಟಿ ರೂಪಾಯಿಗಳು. ತನ್ನಲ್ಲಿರೋ ದುಬಾರಿ ವೆಚ್ಚದ ಈ ಬಾಂಬರ್ಗಳ ಪೈಕಿ ಆರು ವಿಮಾನಗಳನ್ನ ಏಪ್ರಿಲ್ನಲ್ಲೇ ಇಂಡೋ ಪೆಸಿಫಿಕ್ ಭಾಗದಲ್ಲಿ ಅಮೆರಿಕ ನಿಯೋಜಿಸಿತ್ತು.